ಸರ್, ತಾವು ನೀವು ತಮಾಷೆಗಂದರೂ ಕೂಡ ಆ ನಿಮ್ಮ ಮುಗ್ಧ ನಗು ಇದೆಯಲ್ಲ, ಅದು ಎಲ್ಲರಿಗೂ ಆದರ್ಶ ಆಗಬೇಕು ಸರ್. ನೀವು ವಕೀಲ ವೃತ್ತಿಯಲ್ಲಿದ್ದಿರಿ, ಪ್ರಜ್ಞಾವಂತರಿದ್ರಿ, ಸಂಘ ಪರಿವಾರದ ನಿಷ್ಠತೆ ಇತ್ತು. ನಿಮಗೆ ಈ ಸಾರ್ವಜನಿಕ ರಾಜಕಾರಣಕ್ಕೆ ಬರಲಿಕ್ಕೆ ಪ್ರೇರಣೆ ಹೆಂಗಾಯಿತು ಸರ್? ಯಾವ ಸಂದರ್ಭದಲ್ಲಿ ನೀವು ಬಂದ್ರಿ?
ಸರ್, ನಾನು ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಆಗ ತಾನೇ ನಾನು ವಕಾಲತ್ತಿಗೆ ಪ್ರವೇಶ ಮಾಡಿದ್ದೆ. ಅದರ ಹಿಂದೆ ನಾನು ಎ ಬಿ ವಿ ಪಿಯಲ್ಲಿದ್ದೆ. ಎ ಬಿ ವಿ ಪಿಯಿಂದಾಗಿ ನಮಗೆ ಸ್ವಲ್ಪ ಮಟ್ಟಿಗೆ ಜನಸಂಘದ ಟಚ್ ಆಗಿತ್ತು. ನನ್ನ ಚಿಕ್ಕಪ್ಪ ಜನಸಂಘದ ಸುಳ್ಯದಲ್ಲಿ ಉಪಾಧ್ಯಕ್ಷರಾಗಿದ್ದರು. ಒಂದಷ್ಟು ರೈತ ಕುಟುಂಬದಿಂದ ಬಂದಂಥ ನಾವು ಆ ಜನಸಂಘದ ವಿಚಾರಧಾರೆಗೆ ಅನುಗುಣವಾಗಿ ಬಂದು ಎಮರ್ಜೆನ್ಸಿಯಲ್ಲಿ ಸ್ವಲ್ಪ ವಕಾಲತ್ನ ಮಾಡುವಂಥ ಸಂದರ್ಭಗಳಲ್ಲಿ ರಾಜಕಾರಣಿಗಳಿಗೆ ವಕಾಲತ್ತು ಮಾಡುವಂಥ ಮತ್ತೊಂದು ಆ ಅವಕಾಶ ನನಗೆ ದೇವರು ಕೊಟ್ಟದ್ದು, ಅದು ನನಗೆ ಸ್ವಲ್ಪ ರಾಜಕೀಯ ಪ್ರವೇಶಕ್ಕೆ ದಾರಿ ಮಾಡಿಕೊಡ್ತು. ಅದರ ನಂತರ ಹಂತ ಹಂತವಾಗಿ ಒಂದು ದೇವರ ಆಶೀರ್ವಾದ, ನನ್ನ ತಂದೆ ತಾಯಿಗಳು, ಗುರು ಹಿರಿಯರು ಮಾಡಿದ್ದು, ನಿಮ್ಮಂಥ ಸಮಾಜದ ಎಲ್ಲರ ಒಂದು ಆಶೀರ್ವಾದದಿಂದಾಗಿ ನಾನು ರಾಜಕಾರಣದಲ್ಲಿ ಬೆಳವಣಿಗೆ ಆಗಿದ್ದೇನೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ.
ಸರ್, ತಾವು ಮೊದಲ ಸಲ ಶಾಸಕರಾದ್ರಿ, ಎರಡನೇ ಸಲನೂ ಶಾಸಕರಾದ್ರಿ, ಆದರೆ ನಿಮಗೆ ರಾಜಕೀಯ ಹುದ್ದೆಗಳು ಸಿಗಲಿಲ್ಲ ನಿರೀಕ್ಷಿಸಿದ ಮಟ್ಟದಲ್ಲಿ. ಅದಕ್ಕೆ ಕಾರಣ ಏನಿರ್ಬೋದು ಸರ್?
ಸರ್, ಒಂದೇನಾಗಿದೆ ಅಂತ ಹೇಳಿದರೆ, ಪ್ರಥಮ ಬಾರಿ ನಾನು ಸುಳ್ಯದಿಂದ, ನನ್ನ ಒರಿಜಿನಲ್ ಪ್ಲೇಸ್ ಸುಳ್ಯ, ಸುಳ್ಯ ಅದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಇವತ್ತು ಕೂಡ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ. ಪುತ್ತೂರಿನಲ್ಲಿ ರಾಮ್ ಭಟ್ರು ಸತತವಾಗಿ ನಿಮ್ಮ ಎಲ್ಲದಕ್ಕೂ ಕೂಡ ಮುನ್ಸಿಪಾಲ್ಟಿಯಿಂದ ಹಿಡಿದು ಎಮ್ ಎಲ್ ಎಯಿಂದ ಹಿಡಿದು ಎಂ ಪಿವರೆಗೆ ಅವರೇ ಸ್ಪರ್ಧೆ ಮಾಡ್ತಾ ಮಾಡ್ತಾಯಿದ್ದು. ಅದನ್ನು ಬದಲಾವಣೆ ಮಾಡಬೇಕು ಅಂತ ಹೇಳುವಂಥ ಒಂದು ಕಾಲಘಟ್ಟದಲ್ಲಿ ಬೇರೆ ಬೇರೆ ಹೋರಾಟಗಳಲ್ಲಿ ನಾನು ಭಾಗಿಯಾಗಿದ್ದೆ. ಸುಳ್ಯದಲ್ಲಿ ಪೇಜಾವರ ಸ್ವಾಮೀಜಿಯವರ ಕಾಲಿಗೆ ಕಾರಿಗೆ ಕಲ್ಲು ತೂರಾಟದ ಸಂದರ್ಭದಲ್ಲಿ ಅದರ ನೇತೃತ್ವ ವಹಿಸಿಕೊಂಡು ಭಾರಿ ದೊಡ್ಡ ಹೋರಾಟವಾಗಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಅದರ ವ್ಯಾಪ್ತಿ ವಿಸ್ತರಿಸಿದ್ದು ಮತ್ತು ಅದರಲ್ಲಿ ನಾವು ತಗೊಂಡಂಥ ನಿಲುವುಗಳು, ಹೋರಾಟಗಳು ಒಂದು ರೀತಿಯಲ್ಲಿ ನನಗೆ ರಾಜಕೀಯವಾಗಿ ಹೆಚ್ಚು ನನ್ನನ್ನು ಜನ ಒಪ್ಪಿಕೊಳ್ಳುವಂಥ ದಿಸೆ ಕಡೆಗೆ ಹೋದ ಕಾರಣ ನಾನು ಅಲ್ಲಿಂದ ಮುಂದೆ ಬರುವಂಥದ್ದು. ಎರಡು ಸಾರಿ ನಾನು ಎಮ್ ಎಲ್ ಎ ಆದೆ ಪುತ್ತೂರಿಂದ. ಆದರೆ ಪುತ್ತೂರಿನಲ್ಲಿ ಹೋಗಿ ಹೊಸಬನಾಗಿ ನಾನು ಎಮ್ ಎಲ್ ಎ ಆಗಿರುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಡುಪಿ ದಕ್ಷಿಣ ಕನ್ನಡ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಎಂಟು ಸ್ಥಾನಗಳನ್ನು ಗೆದ್ದಿದ್ದೆವು.
ಹೌದು,
ರಾಮಕೃಷ್ಣ ಹೆಗ್ಡೆ ಅವರಿಗೆ ನಾವು ಬೆಂಬಲ ಕೊಡುವಂಥ ಸಂದರ್ಭ, ಕಾಲಘಟ್ಟ ಅದು.
ಏಯ್ಟಿ ತ್ರೀದಲ್ಲಿ
ಹೌದು, ಆಗಲೇ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿ ಆ ಭಾಗದಲ್ಲಿ ಒಂದು ರೀತಿಯಲ್ಲಿ ಹಿಂದೂ ವರ್ಸಸ್ ಮುಸ್ಲಿಂ ಅಂತ ಹೇಳುವಂಥ ಆ ಒಂದು ವಿಚಾರವೇ ಅಲ್ಲಿ ಭಾರಿ ಪ್ರಮುಖವಾಗಿ ಅದಕ್ಕೆ ಹೆಚ್ಚು ವೇಗವನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿತ್ತು. ನಾನು ಎರಡನೇ ಬಾರಿ ನಾನು ವಿಧಾನಸಭೆಯಲ್ಲಿ ವಿಪಕ್ಷದ ಉಪನಾಯಕನಾಗಿ ಜಗದೀಶ್ ಶೆಟ್ಟರ್ ಜೊತೆ ನಾನು ಕೆಲಸ ಮಾಡಿದ್ದೆ. ಆದ ಕಾರಣ ಎಲ್ಲೋ ಒಂದು ಹಂತದಲ್ಲಿ ನಮಗೆ, ನಾನು ಪ್ರಥಮ ಬಾರಿ ಗೆದ್ದಾಗ ನಲವತ್ತು ಸ್ಥಾನಗಳು, ಎರಡನೇ ಬಾರಿ ಗೆದ್ದಾಗ ನಲವತ್ತ್ನಾಲ್ಕು ಸ್ಥಾನಗಳು ಬಂದಿತ್ತು. ಆದ ಕಾರಣ ಹೆಚ್ಚಿನ ಎಲ್ಲ ಪ್ರಮುಖರು ಆಗ ವಿಧಾನಸಭೆಯ ಒಳಗೆ ಇದ್ದರು. ಆದ ಕಾರಣ ಅವರಿಗೆ ಸ್ವಲ್ಪ ಮುಂಚೂಣಿಯ ಸ್ಥಾನಮಾನಗಳು, ನಮಗೆ ನಾವು ಸ್ವಲ್ಪ ಹುಡುಗರಾಗಿದ್ದ ಕಾರಣ ನಮಗೆ ಅದರ ಹಿಂದಿಂದ ಕೆಲಸ ಮಾಡಲಿಕ್ಕೆ ಅವಕಾಶಗಳು ಲಭ್ಯ ಆಯಿತು ಸರ್.
ಸರ್, ಎರಡು ಸಾವಿರದ ಎಂಟರಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಾಗ ನಿಮಗೆ ಮಂತ್ರಿ ಸ್ಥಾನವೂ ಕೊಡಲಿಲ್ಲ, ನೀವು ಕೆ ಎಮ್ ಎಫ್ ಚೇರ್ಮನ್ಶಿಪ್ ಕೇಳಿದ್ರಿ ಕೊಡಲಿಲ್ಲ. ಆಗ ನಿಮಗೆ ಮನಸ್ಸಿಗೆ ಘಾಸಿ ಬೇಸರ ಆಗಿದ್ದುಂಟು?
ಇಲ್ಲ ಇಲ್ಲ, ನಾನು ಆಗ ಅಧ್ಯಕ್ಷನಾಗಿ ಅಧ್ಯಕ್ಷ ಸ್ಥಾನದಿಂದ ಅಧ್ಯಕ್ಷ ಬದಲಾವಣೆ ಆಯಿತು. ಅವಧಿ ಮುಗಿದ ಕಾಲ ಕಾರಣ ಅದು ಬದಲಾವಣೆ ಆಗುವಂಥ ಸಂಗತಿ ಬಂದ ಬಂದಾಗ ನನಗೆ ಬೇರೆ ಎಲ್ಲಿಯೂ ಸ್ಥಾನಗಳಿರಲಿಲ್ಲ.
ಹ್ಞೂ
ಆಗ ನಾನು ಯಡಿಯೂರಪ್ಪರಲ್ಲಿ ಹೇಳಿದೆ, ಕೆ ಎಮ್ ಎಫ್ನ ಒಂದು ಸ್ಥಾನ ಖಾಲಿದೆ, ಅದು ಕೂಡ ಎಲೆಕ್ಟೆಡ್ ಆಗಿ ಅಲ್ಲ, ನಾಮಿನೇಟೆಡ್ ಆಗಿ ಅಲ್ಲಿಂದ ನನ್ನನ್ನು ಮಾಡೋದಿದ್ದರೆ ನಾನು ಆಗಲಿಕ್ಕೆ ತಯಾರಿದ್ದೇನೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ದೆ.
ನಾಮಿನೇಟೆಡ್.
ಆಗ ತಾನೇ ನಮ್ಮ ಬಳ್ಳಾರಿ ರೆಡ್ಡಿ ಬ್ರದರ್ಸ್ ನಮ್ಮ ಪ್ರವೇಶ ಆಗಿದ್ದವರು, ಅವರಿಗೆ ಅದು ಬೇಕು ಅಂತ ಹೇಳಿದ ಸ್ವಲ್ಪ ಒತ್ತಡ ಮಾಡಿದ ಕಾರಣ ಮತ್ತು ರಾಜ್ಯದ ರಾಜಕಾರಣದಲ್ಲಿ ಆ ಸಂದರ್ಭದಲ್ಲಿ ಅವರ ಅವಶ್ಯಕತೆಗಳು ಇದ್ದ ಕಾರಣ ಅವರ ಬೇಡಿಕೆಯನ್ನು ಮನ್ನಣೆ ಮಾಡುವ ದೃಷ್ಟಿಯಿಂದ ಅವರಿಗೆ ಕೊಡಬೇಕು ಅಂತ ಯಡಿಯೂರಪ್ಪರು ನನ್ನನ್ನು ಒಪ್ಪಿಸಿದ ಕಾರಣ ನನಗೆ ಆ ಸ್ಥಾನ ಸಿಕ್ಕಲಿಲ್ಲ.
ಅಲ್ಲ, ನೀವು ಮುಖ್ಯಮಂತ್ರಿ ಆದಾಗ ಭಾಳ ಜನ ಅದನ್ನೇ ಹೇಳಿದ್ದಲ್ಲ ಸರ್, ಕೆ ಎಮ್ ಎಫ್ ಅಧ್ಯಕ್ಷ ಆಗಕ್ಕೆ ಸಾಧ್ಯ ಆಗದಿರೋರು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿ ಆದರು ಅಂತ.
ಹೌದು
ಅಂದರೆ ಅದಕ್ಕೆ ಕಾರಣ ನಿಮ್ಮ ಆ ಸಮಾಧಾನದ ನಿಲುವು, ಪಕ್ಷನಿಷ್ಠೆನಾ ಅಥವಾ ನಿಮಗೇನು ಅನಿಸ್ತು ಸರ್ ಆಗ?
ನೋಡಿ, ಎರಡು ಒಂದನ್ನು ನಾನು ಭಾರಿ ಕಡಾಖಂಡಿತವಾಗಿ ಹೇಳಬಲ್ಲೆ. ನನ್ನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿರುವಂಥದ್ದು ಕರಾವಳಿ ಭಾಗದಲ್ಲಿರುವಂಥ ರಾಜಕೀಯ ವ್ಯವಸ್ಥೆಯಿಂದ ಆಗಿರ್ಬೋದು. ಆದರೆ ರಾಜ್ಯದ ರಾಜಕಾರಣದಲ್ಲಿ ನನಗೆ ಬೆಳವಣಿಗೆ ಆಗಿರುವಂಥದ್ದಕ್ಕೆ ಮೂಲ ಕಾರಣ ಯಡಿಯೂರಪ್ಪರು. ಅದರಲ್ಲಿ ಎರಡು ಮಾತೇ ಇಲ್ಲ. ಯಾವುದೇ ಹಂತಕ್ಕಾಗಲಿ ನನ್ನನ್ನು ಏರಿಸುವಂಥ ಕೆಲಸ ಕಾರ್ಯಗಳನ್ನು ನಾನು ಅನಿ ಅನಿವಾರ್ಯವಾಗಿ ನಾನು ಅಧ್ಯಕ್ಷ ಆಗಬೇಕಾಗಿತ್ತು. ಆಗಲೂ ನಾನು ಹೇಳಿದ್ದೆ, ಅಧ್ಯಕ್ಷ ಆಗಿ ನನಗೆ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಯಡಿಯೂರಪ್ಪರೇ ನಿಂತು, ವಿ ಎಸ್ ಆಚಾರ್ಯರು ಮತ್ತು ಯಡಿಯೂರಪ್ಪರು ನಿಂತು, ನೀನು ಜವಾಬ್ದಾರಿ ತಕೋ, ಕೆಲಸ ಮಾಡು ಅಂತ ಹೇಳುವಂಥದ್ದು. ಮತ್ತು ಆ ಕಾಲಘಟ್ಟದಲ್ಲಿ ಯಡಿಯೂರಪ್ಪರ ಒಂದು ಮಾತಿಗೆ ಹೆಚ್ಚು ಗೌರವ ಕೊಟ್ಟು ನಾನು ಆ ಕೆಲಸ ಕಾರ್ಯಗಳನ್ನು ಮಾಡೋ ಕಾರಣ ಯಡಿಯೂರಪ್ಪರಿಗೆ ನಾನೊಬ್ಬ ಒಳ್ಳೆಯ ಶಿಷ್ಯ ಅಂತ ಹೇಳುವಂಥ ಭಾವನೆ ಕೂಡ ಅವರ ಭಾವ ಭಾಗದಲ್ಲಿ, ಅವರ ಮನಸ್ಸಿನಲ್ಲಿ ಆ ಭಾಗದಲ್ಲಿ ಬಂದು ನಾನು ನನಗೆ ಬೆಳವಣಿಗೆ ಬೇರೆ ಬೇರೆ ಹಂತಕ್ಕೆ ಆಗಲಿಕ್ಕೆ ಸಾಧ್ಯ ಆಯಿತು. ಅಧ್ಯಕ್ಷ ಆಗಿ ನಾನು ಅಧ್ಯಕ್ಷ, ಅವರು ಉಪ ಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿಯಾಗಿದ್ದಾಗ ನಾನು ಅಧ್ಯಕ್ಷ. ಸಂಘಟನೆ ಆಗ ಭಾರಿ ದೊಡ್ಡ ಸವಾಲಿನ ಚುನಾವಣೆಗಳು ಬಂತು. ಆ ಸವಾಲಿನ ಚುನಾವಣೆಯನ್ನು ಅತ್ಯಂತ ಯಶಸ್ವಿಯಾಗಿ ಇಡೀ ವರ್ಷದ ಎಲ್ಲ ದಿನಗಳು ಪಕ್ಷಕ್ಕಾಗಿ ಆ ಸಮಯ ಕೊಟ್ಟು ಯಡಿಯೂರಪ್ಪರ ಆದೇಶವನ್ನು ಪಾಲನೆ ಮಾಡಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾನು ಮಾಡಿದೆ. ಅದು ನನ್ನ ಬೆಳವಣಿಗೆ ವೇಗ ಸಿಕ್ಕಿತು ಅಂತ ನನ್ನ.